ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಕೇಳಿದೆ ನಿನ್ನಯ ಸುದ್ದಿ ಕೇಳಿದೆ, ನೀರೊಳು ಮುಳುಗಿದೆಯಂತೆ, ಭಾರಗಿರಿಯ ಪೊತ್ತೆಯಂತೆ, ಕೇಳಿದೆ ನಿನ್ನಯ ಸುದ್ದಿ ಕೇಳಿದೆ ಅಂಥೇಳಿ ಮಹಾವಿಷ್ಣುವನ್ನು ಕುರಿತು ಪುರಂದರದಾಸರು ಪುರಂದರ ವಿಠಲನನ್ನು ಕುರಿತು ಏನೇನು ಕೇಳಿದೆ ಅಂತ ಹೇಳ್ತಾರೆ. ಶ್ರವಣ ಅದ ಶ್ರಾವಣ ಆಗ್ಯದ ಅಂತ ಹೇಳ್ತಾರೆ. ಶ್ರವಣ ಅಂದ್ರೆ ಕೇಳೋದು. ಕೇಳಿ ಕೇಳಿ ಬಂದಂತಹ ಈ ಜೀವ ಕೇಳಿ ಕೇಳಿನ ಹೋಗೋದು. ಕೇಳೋದ್ರೊಳಗೆ ಇದ್ದಂತಹ ಆನಂದ ಜಗತ್ತಿನೊಳಗೆ ಮತ್ತೆಲ್ಲಿಯೂ ಸಿಗುವುದಿಲ್ಲ. ಅದಕ್ಕನ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ತಾರೆ ಏನಂದ್ರೆ, ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳಹುದೋ ನರರಿಗೆ ಮುಕುತಿ ಅಂತ ಹೇಳ್ತಾರೆ. ಆಲಿಸು ಅಂದರೆ ಏನು? ಕೇಳೋದು. ಏನು ಕೇಳೋದಪ್ಪ ಅಂದ್ರೆ ಶ್ರೀ ಗುರುವಿನ ವಚನಾಮೃತವನ್ನು ಕೇಳಿ ತೃಪ್ತರಾಗಿ ಮುಕ್ತರಾಗೋದು. 12 ತಿಂಗಳು, 12 ತಿಂಗಳೊಳಗೆ ಶ್ರಾವಣ ಒಂದು ತಿಂಗಳು. ನಮ್ಮ ಒಂದು ಸನಾತನ ಧರ್ಮ, ಹಿಂದೂ ಧರ್ಮದ ಒಂದು ಕ್ಯಾಲೆಂಡರ್ ಪ್ರಕಾರ ಶ್ರಾವಣ ಇದು 4ನೇ ತಿಂಗಳು. ಈ ಒಂದು ಪವಿತ್ರವಾದಂಥ ತಿಂಗಳನ್ನು ಶ್ರವಣವನ್ನು ಮಾಡಿ ನಾವು ಏನು ಮಾಡಬೇಕಪ್ಪ ಅಂದ್ರೆ ಮುಕ್ತಿಯ ಮಾರ್ಗವನ್ನು ಹಿಡಿಬೇಕು. ನಮಗೆ ಗುರು ಏನು ಮಾಡ್ತಾನಂತಂದ್ರೆ ನಮಗೆ ಶಾಸ್ತ್ರವನ್ನು ಕೇಳಿಸಿ, ತನ್ನ ಉಪದೇಶವನ್ನು ಕೇಳಿಸಿ ನಮ್ಮನ್ನು ಉದ್ಧಾರ ಮಾಡ್ತಾನೆ. ಸಮುದ್ರ ಮಂಥನವನ್ನು ಮಾಡುವಾಗ ಮೇರುಗಿರಿ ಸಮುದ್ರದೊಳಗೆ ಹೋಗ್ಯಾಕತ್ತು, ತೆಳಗೆ ಹೋಗಾಕತ್ತು. ಆವಾಗ ಮಹಾವಿಷ್ಣು ಏನು ಮಾಡಿದ ಅಂದ್ರೆ ಕೂರ್ಮಾವತಾರವನ್ನು ತಾಳಿ ಆ ಗಿರಿಯ ಕೆಳಗೆ ಹೋಗಿ ನಿಂತ, ತನ್ನ ಬೆನ್ನನ್ನು ಕೊಟ್ಟ ಆ ಪರ್ವತಕ್ಕೆ. ಆವಾಗ ಪರ್ವತ ಗಟ್ಟಿಯಾಗಿ ನಿಂತಿತು. ದೇವತೆಗಳು ಮತ್ತು ರಾಕ್ಷಸರು ಸಮುದ್ರ ಮಂಥನವನ್ನು ಮಾಡಿದರು ಅಂತ ಹೇಳ್ಕಾರ ನಮಗೆಲ್ಲ ಗೊತ್ತಿದ್ದಂಥ ವಿಷಯ. ಸಮುದ್ರ ಮಂಥನವನ್ನು ಮಾಡುವಂತಹ ಸಮಯದೊಳಗೆ ಅನೇಕ ರತ್ನಗಳು ಅದರಲ್ಲಿ ಹುಟ್ಟಿದವು. ಐರಾವತ ಹುಟ್ಟಿತು, ಅಶ್ವ ಹುಟ್ಟಿತು, ಮಹಾಲಕ್ಷ್ಮಿ ಹುಟ್ಟಿದಳು, ಮಹಾಧನ್ವಂತರಿ ಹುಟ್ಟಿದ. ಅದೇ ಪ್ರಕಾರವಾಗಿ ವಜ್ರಗಳು ಹುಟ್ಟಿದವು, ಮಾಣಿಕ್ಯಗಳು ಹುಟ್ಟಿದವು. ಅದರ ಜೊತೆಗೆ ಕಾರ್ಕೋಟಕ ವಿಷಾನು ಹುಟ್ಟಿತು. ಎಂಥ ವಿಷ ಇತ್ತಪ್ಪ ಅಂದ್ರೆ ಆ ವಿಷ ಹಂಗೆ ಉಳಿತಂದ್ರೆ ಇಡೀ ಬ್ರಹ್ಮಾಂಡನ ನಶಿಸಿ ಹೋಗುತ್ತಿತ್ತು ಅದರಿಂದ. ಆವಾಗ ಆ ಒಂದು ವಿಷದಿಂದ ಜಗತ್ತನ್ನು ಪಾರ ಮಾಡಲಿಕ್ಕೆ ಸಾಕ್ಷಾತ್ ಪರಮೇಶ್ವರ ಏನು ಮಾಡಿದ ಅಂದ್ರೆ ಆ ವಿಷವನ್ನು ತಾನು ಪ್ರಾಶನ ಮಾಡಿದ. ಪರಮಾತ್ಮನ ಹೊಟ್ಟೆಯೊಳಗೆ ಹೋದ್ರೆ ಪರಮಾತ್ಮನಿಗೂ ತೊಂದರೆ, ಹೊರಗೆ ಉಳಿತಪ್ಪ ಅಂದ್ರೆ ಜಗತ್ತಿಗೆ ತೊಂದರೆ. ಅದಕ್ಕಾಗಿ ಪರಮಾತ್ಮ ಏನು ಮಾಡಿದ ಅಂದ್ರೆ ಆ ಒಂದು ವಿಷವನ್ನು ತನ್ನ ಗಂಟಲದೊಳಗಿಟ್ಕೊಂಡ. ಆ ಗಂಟಲ ಭಾಗ ನೀಲಿ ಆಯಿತು. ಅದಕ್ಕಾಗಿ ಆ ಪರಮಾತ್ಮನನ್ನು ವಿಷಕಂಠ, ನೀಲಕಂಠ ಅಂತ ಹೇಳ್ಕಾರ ಕರೆದರು. ಆ ಪರಮಾತ್ಮನಿಗೆ ವಿಷದ ಬಾಧೆಯಿಂದ ಮುಕ್ತಿಯನ್ನು ಕೊಡಬೇಕಾಗಿ ಸಾಕ್ಷಾತ್ ಗಂಗೆಯನ್ನು ಆ ಪರಮಾತ್ಮನಿಗೆ ಅರ್ಪಣೆ ಮಾಡಿದರು. ಅವನಿಗೆ ವಿಷದ ಬಾಧೆಯನ್ನು ಕಡಿಮೆ ಮಾಡಾಕ ಅಂಥೇಳಿ ಸುಂದರವಾದಂಥ ಒಂದು ಪುರಾಣ ನಮಗೆ ಗೊತ್ತಿದ್ದಂಥ ವಿಷಯ. ಆ ಭಗವಂತ ವಿಷವನ್ನು ಕುಡಿದಂತಹ ಒಂದು ಮಾಸ ಈ ಒಂದು ಪವಿತ್ರವಾದಂಥ ಶ್ರಾವಣ ಮಾಸ. ಸಮುದ್ರ ಮಂಥನವಾದಂಥ ಪವಿತ್ರವಾದಂಥ ಮಾಸ ಇದು ಶ್ರಾವಣ ಮಾಸ.
ಈ ಶ್ರಾವಣ ಮಾಸದೊಳಗೆ ಏನು ಮಾಡಬೇಕಂದ್ರೆ ಆದಷ್ಟು ದೇವತಾ ಕಾರ್ಯದೊಳಗೆ ತತ್ಪರರಾಗಬೇಕು. ವಿಶೇಷವಾಗಿ ನಾಗವಿಭೂಷಣ ಶಂಕರ, ಕೈಲಾಸವಾಸ ಶಂಕರ, ಮೃತ್ಯುಂಜಯ ಶಿವ ಭಕ್ತವ ಶಂಕರ, ಹೇ ಅಭಯಂಕರ ಶೂಲಧರ, ಭವನಾಶಂಕರ ತಾಪಹರ ಅನ್ನೋರ ಹಂಗೆ ಪರಶಿವನ ಧ್ಯಾನವನ್ನು, ಪರಶಿವನ ಪೂಜೆಯನ್ನು, ಪರಶಿವನ ಒಂದು ಅನುಷ್ಠಾನಾದಿಗಳನ್ನು ನಾವು ಮಾಡಿದ್ದಾದ್ರೆ ನಮ್ಮ ಎಲ್ಲ ಇಷ್ಟಾರ್ಥಗಳು ಪೂರ್ಣವಾಗ್ತವೆ. ಅದಕ್ಕಾಗಿ ನಮ್ಮ ಕುಲದೇವರಾದಂತಹ ಶ್ರೀಶೈಲ ಮಲ್ಲಿಕಾರ್ಜುನ ಮಹಾಸ್ವಾಮಿಯನ್ನು ಈ ಒಂದು ಪವಿತ್ರವಾದಂಥ ಶ್ರಾವಣ ಮಾಸದ ಒಂದನೆಯ ದಿವಸ ವಿಶೇಷವಾಗಿ ನಾನು ಸ್ಮರಣೆ ಮಾಡಿ, ತಾವೆಲ್ಲರೂ ಸಹಿತ ತಮ್ಮ ತಮ್ಮ ಕುಲದೇವತೆಗಳನ್ನು ಸ್ಮರಣೆ ಮಾಡಿರಿ ಭಕ್ತಿಯಿಂದ. ಪರಮಾತ್ಮ, ನಿನ್ನ ಕರುಣೆ ನನ್ನ ಮ್ಯಾಲಿರಲಿ, ನಿನ್ನ ಒಂದು ಮಹಿಮೆಯನ್ನು ಕೇಳುವ ಭಾಗ್ಯವನ್ನು ನನಗೆ ಕರುಣಿಸು. ಕೇವಲ ಒಂದು ಮಾಸ ಅಥವಾ ಒಂದು ತಿಂಗಳ ಮಾತ್ರ ಶ್ರಾವಣವಾಗಬಾರದು. ನನ್ನ ಇಡೀ ಆಯಸ್ಸು ನಿನ್ನ ಒಂದು ಕೀರ್ತಿಯನ್ನು ಶ್ರವಣ ಮಾಡ್ಕೋತನ ಹೋಗಲಿ ಅನ್ನುವಂಥ ವಿಶೇಷವಾದಂಥ ಬೇಡಿಕೆಯನ್ನು ನಾವೆಲ್ಲರೂ ಸಹಿತ ಪರಮಾತ್ಮನ ಮುಂದೆ ಇಡೋದು. ಹಿಂದೂ ಗ್ರಂಥಗಳ ಪ್ರಕಾರ ಶ್ರಾವಣ ಮಾಸ ಬಹಳ ಮಂಗಳಕರವಾದಂಥ ಮಾಸ. ಯಾಕಂದ್ರೆ ಈ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಮಹಾಲಕ್ಷ್ಮೀ ದೇವಿ ಏನು ಮಾಡ್ತಾಳಂದ್ರೆ ಭೃಗು ಮತ್ತು ಖ್ಯಾತಿಯ ಪುತ್ರಿ ಭಾರ್ಗವಿಯಾಗಿ ಅವತಾರವನ್ನು ತಾಳ್ತಾಳೆ. ಅದಕ್ಕಾಗಿನ ನಾವು ಈ ದಿವಸವನ್ನು ವರಮಹಾಲಕ್ಷ್ಮಿಯ ದಿವಸ ಅಂತ ಹೇಳ್ಕ್ಯಾರ, ಎರಡನೇ ಶುಕ್ರವಾರವನ್ನು ಕರೀತಾರೆ. ಮತ್ತು ಇದೇ ಮಾಸದೊಳಗನ ಶ್ರೀ ವಿಷ್ಣು ಏನು ಮಾಡ್ತಾನಂದ್ರೆ ಪೌರ್ಣಿಮೆಯ ದಿವಸ ಶ್ರೀನಿವಾಸ ಪೆರುಮಾಳ ಆಗಿ ಜಗತ್ತಿಗೆ ಕಾಣಿಸಿಕೊಂಡು ಜಗತ್ತನ್ನು ಉದ್ಧರಿಸಿದ ಅಂತ ಹೇಳ್ತಾರೆ. ಇದೇ ಮಾಸದೊಳಗನ ಮಹಾವಿಷ್ಣು ಸಾಕ್ಷಾತ್ ಕೃಷ್ಣನಾಗಿ ಜನ್ಮವನ್ನು ತಾಳಿದ. ಶ್ರೀಕೃಷ್ಣ ಜನ್ಮಾಷ್ಟಮಿಯು ಸಹಿತ ಇದ ಒಂದು ಪವಿತ್ರವಾದಂಥ ಶ್ರಾವಣ ಮಾಸದಲ್ಲಿನ ಬರುವುದು. ಅದಕ್ಕಾಗಿನ ಇದೇ ಮಾಸದೊಳಗನ ನಾವೆಲ್ಲರೂ ಸಹಿತ ನಾಗಪಂಚಮಿಯನ್ನು ಆಚರಣೆ ಮಾಡೋದು.
ಶ್ರವಣಕುಮಾರನ ಬಗ್ಗೆ ನಮಗೆ ಗೊತ್ತಿದ್ದಂಥ ವಿಷಯ. ಶ್ರವಣಕುಮಾರ ಒಬ್ಬ ವಿರಕ್ತನಿದ್ದ. ತನ್ನ ತಂದೆ ತಾಯಿಗಳಿಗೆ 14 ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿಸ್ಬೇಕಂತ ಹೇಳಿ ತಿಳ್ಕೊಂಡು, ವೃದ್ಧ ತಂದೆ ತಾಯಿಗಳು ಕಣ್ಣಿಲ್ಲ, ಅವರನ್ನು ಎರಡು ಬಿದಿರಿನ ಬುಟ್ಟಿಯೊಳಗೆ ಕುಂಡ್ರಿಸಿ ಆ ಎರಡೂ ಬಿದಿರಿನ ಬುಟ್ಟಿಗಳಿಗೆ ಗಳವನ್ನು ಹಾಕಿ ಹೆಗಲ ಮೇಲೆ ಹೊತ್ತು ತನ್ನ ತಂದೆ ತಾಯಿಗಳಿಗೆ ತೀರ್ಥಯಾತ್ರೆಯನ್ನು ಮಾಡಿಸಿದಂಥ ಪುಣ್ಯಾತ್ಮ ಶ್ರವಣಕುಮಾರ. ಮಹಾಭಾರತ ಮತ್ತು ರಾಮಾಯಣ ವಿಶೇಷವಾದಂಥ ನಮ್ಮ ಹಿಂದೂ ಗ್ರಂಥಗಳು. ರಾಮಾಯಣದೊಳಗೆ ಬರ್ತೈತಿ ಏನಂತಂದ್ರೆ, ದಶರಥ ಮಹಾರಾಜರು ಬೇಟೆ ಆಡಕ್ಕೆ ಹೋದಾಗ ತನ್ನ ತಂದೆ ತಾಯಿಗಳಿಗೆ ನೀರು ತರಬೇಕಂಥೇಳಿ ಕೊಡದೊಳಗೆ ನೀರು ತುಂಬುವಾಗ ದಶರಥ ರಾಜರಿಗೆ ಏನು ಅನ್ನಿಸ್ತೈತಿ, ಆ ಡುಬು ಡುಬು ಸಪ್ಪಳ ಬಂದಾಗ ಯಾವುದೋ ಒಂದು ಪ್ರಾಣಿ ನೀರು ಕುಡಿಯತ್ತದ ಅಂತ ತಿಳಿದ ಬಾಣವನ್ನು ಬಿಡ್ತಾರೆ. ಆ ಬಾಣ ತಾಗಿ ಶ್ರವಣಕುಮಾರ ಹಸು ನೀಗತಾನ. ಆವಾಗ ನಾವು ಯಾವ ರೀತಿ ಪುತ್ರ ಶೋಕದಿಂದ ಮರಣವನ್ನು ಹೊಂದಿದ್ವಿ, ಅದೇ ರೀತಿಯಾದಂಥ ಒಂದು ವಾತಾವರಣ ನಿನಗೂ ನಿರ್ಮಾಣ ಆಗಲಿ ಅಂಥೇಳಿ ಆ ವೃದ್ಧ ತಂದೆ ತಾಯಿಗಳು ದಶರಥ ಮಹಾರಾಜರಿಗೆ ಶಪಿಸಿದರು. ಅದರಿಂದಾಗಿ ಶ್ರೀರಾಮಚಂದ್ರ ವನವಾಸಕ್ಕೆ ಹೋಗುವಾಗ ಅದ ಶೋಕದೊಳಗನ ದಶರಥ ಮಹಾರಾಜರು ಸಹಿತ ತಮ್ಮ ದೇಹವನ್ನು ತ್ಯಾಗ ಮಾಡ್ತಾರೆ. ಅದಕ್ಕಾಗಿ ತಂದೆ ತಾಯಿಗಳ ಒಂದು ಮಹಿಮೆಯನ್ನು, ತಂದೆ ತಾಯಿಗಳಿಗಾಗಿ ತನ್ನ ಜೀವವನ್ನು ಮುಡಿಪಾಗಿಟ್ಟಂಥ ಶ್ರವಣಕುಮಾರ ಅವನೂ ಸಹಿತ ಮುಕ್ತನಾದಂಥ ಈ ಒಂದು ಪವಿತ್ರವಾದಂಥ ಶ್ರಾವಣ ಮಾಸ. ಅದಕ್ಕಾಗಿ ಶ್ರಾವಣ ಅಂಥೇಳಿಕಾರ ಈ ಒಂದು ಪವಿತ್ರವಾದ ಮಾಸವನ್ನು ಕರೀತಾರೆ. ವಿಶೇಷವಾಗಿ ಪರಮೇಶ್ವರನನ್ನು ಈ ಒಂದು ಮಾಸದೊಳಗೆ ಆರಾಧನೆ ಮಾಡಿದರೆ ಹೆಚ್ಚಿನ ಒಂದು ಫಲ. ನಮ್ಮ ಪಾಲಿನ ಸಾಕ್ಷಾತ್ ಪರಮೇಶ್ವರ ಸದ್ಗುರು ಸಿದ್ಧಾರೂಢರು. ಇವತ್ತು ಒಂದು ಎಷ್ಟು ವಿಶೇಷ ನೋಡ್ರಿ. ಶ್ರಾವಣ ಆರಂಭ ಆಗುವುದು ಆಗಸ್ಟ್ 5ನೇ ತಾರೀಕು ಸೋಮವಾರ ದಿವಸ. ಈ ಒಂದು ಶ್ರಾವಣ ಮಾಸ ಮುಕ್ತಾಯವಾಗುವುದು 3 ಸೆಪ್ಟೆಂಬರ್ ಶುಕ್ರವಾರ ದಿವಸ ಅಂದಮೇಲೆ ಪವಿತ್ರವಾದಂಥ ಸೋಮವಾರ ದಿವಸನ 1ನೇ ಶ್ರಾವಣದ ದಿನ ಐತಿ. ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಗತ್ತಿಗೆ ಸಾರಿ ಸಾಕ್ಷಾತ್ ಪರಶಿವನಾಗಿ ವಿಷವನ್ನು ಕುಡಿದು ನೀಲಕಂಠನಾಗಿ ಭಕ್ತರನ್ನು ಕೈ ಎತ್ತಿ ಕಾಪಾಡಿದಂಥ ಪರಮಾತ್ಮನಾಗಿ ಭಕ್ತರ ಹೃದಯ ಮಂದಿರದಲ್ಲಿ ಸ್ಥಾಯಿಕನಾಗಿರುವಂಥ ಸದ್ಗುರು ಸಿದ್ಧಾರೂಢರು. ಅಂತಹ ಸದ್ಗುರು ಸಿದ್ಧಾರೂಢರನ್ನು ನಾವೆಲ್ಲರೂ ಸಹಿತ ಭಕ್ತಿಯಿಂದ ಪೂಜಿಸೋಣ, ಭಕ್ತಿಯಿಂದ ಅವರ ಸ್ಮರಣೆಯನ್ನು ಮಾಡೋಣ. ಒಂದು ಮಾತು ಹೇಳ್ತೇನೆ ತಮಗೇನಂದ್ರೆ, ಪ್ರಾರಬ್ಧ ತನ್ನ ಕೆಲಸ ತಾ ಮಾಡ್ತಿರ್ತೈತಿ. ನಾವು ಏನು ಮಾಡೋದಪ್ಪ ಅಂದ್ರೆ ಅವನನ್ನು ಗಟ್ಟಿಯಾಗಿ ನಂಬೋದು ನೋಡ್ರಿ. ಆತ್ಮಜ್ಞಾನ ದೊರೆತರೆ ಬ್ರಹ್ಮಾನಂದವು ದೊರೆಯುವುದು, ಆಗ ಅಂತರಂಗವೇ ಶಿವನ ದೇಗುಲವಾಗುವುದು. ಸಿದ್ಧಾರೂಢರ ಅಮರ ಸಂದೇಶವಿದು, ಶಿವ ಸಾಕ್ಷಾತ್ಕಾರ ದೊರೆಯುವ ಶುಭ ಆದೇಶವಿದು ಅಂತ ಹೇಳಿದಾರೆ. ಅಜ್ಞಾನಿಗೆ ಶಿವನೆಂದು ಗೋಚರವಾಗನು, ಸಕಲ ಜ್ಞಾನಿ ಭಕ್ತರಿಗೆ ಅಗೋಚರದಿ ಫಲ ಕೊಡುವನು. ಡೋಣಿಯನು ನದಿ ತೀರಕ್ಕೆ ಎಳೆದು ತಂದ, ಸಿದ್ಧನ ಶಿವಶಕ್ತಿ ಅಗೋಚರದಿ ಗೋಚರಿಸಿತು ಅಂತ ಹೇಳಿದಾರೆ. ಸಿದ್ಧಾರೂಢಪ್ಪ ಅವ್ರು ಹೇಳಿದಾರೆ ಏನಂದ್ರೆ, ಆತ್ಮಜ್ಞಾನವನ್ನು ಪಡ್ಕೊಳ್ರಿಪ್ಪ, ಆವಾಗ ನಿನ್ನ ಮನಸ್ಸು ಪರಿಶುದ್ಧವಾಗಿ ಪರಮಾತ್ಮನಿರುವಂಥ ದೇಗುಲವಾಗತೈತಿ. ಪರಮಾತ್ಮನನ್ನು ಹೊರಗೆ ಹುಡುಕಬೇಡ್ರಪ್ಪ, ಒಳಗೆ ಹುಡುಕ್ರಿ. ನಿಮ್ಮೊಳಗೆ ಪರಮಾತ್ಮನಿದ್ದಾನ, ನೀವ ಪರಮಾತ್ಮನ ಸ್ವರೂಪರಿದ್ದೀರಿ. ಅಜ್ಞಾನಿ ಇದ್ದಪ್ಪ ಅಂದ್ರೆ ಅವಾಗ ಎಲ್ಲೂ ದೇವರು ಸಿಗುವುದಿಲ್ಲ. ಜ್ಞಾನಿ ಇದ್ದಪ್ಪ ಅಂದ್ರೆ ಅಗೋಚರ ರೀತಿಯಿಂದ ಅವನ ಜೊತೆನೇ ಪರಮಾತ್ಮ ಇರ್ತಾನಂತ ಹೇಳಿ ಸಿದ್ಧಾರೂಢರು ಹೆಜ್ಜೆ ಹೆಜ್ಜೆಗೂ ಪರಮಾತ್ಮನ ಸ್ವರೂಪರಾಗಿ ನಮಗೆ ಬೋಧನೆಯನ್ನು ಮಾಡಿದರು. ಅಕ್ಕಲಕೋಟೆಯ ರೇವಣ ಸಿದ್ಧ ಮಹಾಸ್ವಾಮಿಗಳು ಪ್ರತಿ ಅಮಾವಾಸ್ಯೆಗೆ ಸಿದ್ಧಾರೂಢರ ಮಠದೊಳಗೆ ಪ್ರವಚನವನ್ನು ಮಾಡ್ತಿದ್ರು. ಸ್ವತಃ ಸಿದ್ಧಾರೂಢರು ಹೇಳಿದರು, ಶರಣಪ್ಪ, ಪ್ರತಿ ಅಮಾವಾಸ್ಯೆಗೆ ನಿನ್ನ ಒಂದು ವಾಂಗ್ಮಯ ಸೇವೆ ನಡೆಯಲಿ ಈ ಮಠದಲ್ಲಿ ಅಂತ ಹೇಳ್ಯಾರ. ಅಕ್ಕಲಕೋಟೆಯ ಶರಣಪ್ಪನವರು ತಮ್ಮ ಒಂದು ಪ್ರವಚನವನ್ನು ಮಾಡಕತ್ರಪ್ಪ ಅಂದ್ರೆ ಸಿದ್ಧಾರೂಢರು ಕುಲು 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 ನಗತಿದ್ರಂತ, ಆನಂದ ಪಡ್ತಿದ್ರು. ಶರಣ, ನಿಜವಾಗಿನೂ ನೀನು ಶರಣನಪ್ಪ ಶರಣ.
ಬಸವಾದಿ ಪ್ರಮಥರ ಕಾಲದಿಂದ ಇಲ್ಲಿವರೆಗೂ ಇದ್ದಂತಹ ಶರಣಪ್ಪ ಅಂತ ಹೇಳಿಕರ ಸಂತೋಷ ಪಡ್ತಿದ್ದರಂತ ನೋಡ್ರಿ ಸಿದ್ಧಾರೂಢರು. ಹಂಗೆ ಶ್ರಾವಣ ಮಾಸದ ಒಂದು ನಿಮಿತ್ತವಾಗಿ ಅಮಾವಾಸ್ಯೆ ದಿವಸ ಸಿದ್ಧಾರೂಢರ ಮಠದೊಳಗೆ ಪ್ರವಚನ ಮಾಡಬೇಕಾಗಿತ್ತು. ಅಕ್ಕಲಕೋಟೆ ಶರಣಪ್ಪನವ್ರು ಬರಾಕತ್ತಾರ. ನದಿ ತುಂಬಿ ಹರಿಯಾಕತ್ತೈತಿ ನೋಡ್ರಿ. ಈ ಮಾಸದೊಳಗೆ ಯಾವಾಗಲೂ ಸಹಿತ ಯಾವಾಗಲೂ ಮಳೆ ಎಲ್ಲ ಹೊಳೆಗಳು ತುಂಬಿ ಬಿಟ್ಟಿರ್ತಾವೆ. ಆವಾಗ ಈಸಲಿಕ್ಕೆ ಬರ್ತಿದ್ದಿಲ್ಲ. ಹೊಳಿ ದಾಟಿ ಹೋಗಲಿಲ್ಲ ಅಂದ್ರೆ ಸಿದ್ಧಾರೂಢರ ಮಠದೊಳಗೆ ನಾ ಮಾಡುವಂಥ ವಾಂಗ್ಮಯ ಸೇವೆ ತಪ್ತೈತೆ ಅಂತ ಹೇಳಿ ತಿಳ್ಕೊಂಡು ನನ್ನ ಪ್ರಾಣ ಇವತ್ತು ಈ ನದಿ ರೂಪಿ ಸಿದ್ಧಾರೂಢನಲ್ಲಿ ಐಕ್ಯವಾದರೂ ಅಡ್ಡಿಯಿಲ್ಲ, ನಾ ಆ ಸದ್ಗುರು ಸಿದ್ಧಾರೂಢಪ್ಪನ ಮಠಕ್ಕೆ ಹೋಗಕ್ಕೆ ಪ್ರಯತ್ನ ಮಾಡ್ಬೇಕಂಥೇಳಿ ಅಕ್ಕಲಕೋಟೆ ಶರಣಪ್ಪನವರು ನದಿ ಒಳಗೆ ಹಾರಿದಾರ, ಸಿದ್ಧಾರೂಢ ಅಂತ ಕೂಗಿದಾರ. ಒಬ್ಬ ವೃದ್ಧ ಡೋಣಿಯನ್ನು ತಗೊಂಡು ಬಂದ ನದಿ ಒಳಗೆ. ಇನ್ನೇನು ಶರಣಪ್ಪನವರು ಮುಳುಗುತ್ತಾರಂದಾಗ ಬರುವಂತಹ ಮಳೆಯನ್ನು ಸಹಿತ ಲೆಕ್ಕಿಸಲಾರ್ದ ಆ ವೃದ್ಧ ಶರಣಪ್ಪನವರನ್ನು ಆ ಡೋಣಿ ಒಳಗೆ ಹಾಕ್ಕೊಂಡು ದಂಡಿಗೆ ಬಿಟ್ಟ. ಶರಣಪ್ಪನವರು ಏನು ಮಾಡ್ತಾರಂತಂದ್ರೆ ಸಂತೋಷಭರಿತರಾಗಿ ಒಂದು ಬೆಳ್ಳಿ ದುಡ್ಡನ್ನು ಆ ವೃದ್ಧನ ಕೈಯೊಳಗೆ ಕೊಡ್ತಾರೆ. ನನ್ನ ಪಾಲಿನ ಪರಮಾತ್ಮನಾಗಿ ಬಂದು ನನ್ನ ಗುರು ಸೇವೆಗೆ ನೀ ಸಹಾಯ ಮಾಡಿದಿ, ನೀನೇ ಪರಮಾತ್ಮ. ಶ್ರಾವಣ ಮಾಸದೊಳಗೆ ನಾ ಮಾಡುವಂತಹ ಪುಣ್ಯ ಕಾರ್ಯದ ಫಲ ನಿನಗ ಸಿಗಲಿ ಅಂತ ಹೇಳಿಕಾರ ಅಂದ ಅಕ್ಕಲಕೋಟೆ ಶರಣಪ್ಪನವರು ಹುಬ್ಬಳ್ಳಿಗೆ ಬಂದರು. ಸಿದ್ಧಾರೂಢರಿಗೆ ನಮಸ್ಕಾರ ಮಾಡೋ ಮಠ ಅಂದ್ರೆ ಸಿದ್ಧಾರೂಢರಿಗೆ ನೆಗಡಿ ಆಗಿತ್ತು. ಯಪ್ಪ ಶೀತ ಆಗೈತ್ರಾ, ನೆಗಡಿ ಭಾಳ ಆಗೈತ್ರಾ ಅಂತ ಕೇಳಿದರು. ಹೌದಪ್ಪ ಶರಣ, ನಿನ್ನನ್ನು ಉಳಿಸ್ಲಕ್ಕ ನಾನು ಮಳೆಯೊಳಗೆ ತೊಯ್ಸ್ಕೊಂಡೆ, ನದಿ ಒಳಗೆ ಇಳಿದೆ, ಅದಕ್ಕಾಗಿ ಶೀತ ಆಗೈತಿ ಅಂದರು ಸಿದ್ಧಾರೂಢರು. ಅಷ್ಟು ಮಾಡಿ ಮುಷ್ಟಿ ಬಿಚ್ಚಿದ್ರು, ಮುಟ್ಗಿ ಬಿಚ್ತಾರ. ಆ ಮುಟ್ಗಿ ಒಳಗೆ ಆ ಹೊಳಿ ದಂಡಿ ಮೇಲೆ ಏನು ಅಕ್ಕಲಕೋಟೆ ಶರಣಪ್ಪನವರು ಆ ವೃದ್ಧನಿಗೆ ಕೊಟ್ಟಿದ್ರು ದುಡ್ಡು, ಆ ದುಡ್ಡು ಸಿದ್ಧಾರೂಢರ ಕೈಯೊಳಗಿತ್ತು. ಅಂದ್ರೆ ಸಕಲ ಜ್ಞಾನಿ ಭಕ್ತರಿಗೆ ಅಗೋಚರದಿ ಫಲ ಕೊಡುವನು ಅನ್ನೋರಂಗ ಯಾವುದೋ ರೂಪದೊಳಗೆ ಸದ್ಗುರುನಾಥ ಬಂದು ನಮಗೆ ಸಹಾಯ ಮಾಡ್ತಾನ. ನಾವು ಯಾವ ಕಷ್ಟದೊಳಗಿದ್ರೂ ಸಹಿತ ಹೆದರುವುದು ಬೇಡ. ಸಿದ್ಧಾರೂಢರನ್ನು ಭಕ್ತಿಯಿಂದ ಸ್ಮರಣೆ ಮಾಡೋಣ.
ಎಂಥ ಕಷ್ಟ ಬಂದ್ರೂ ಸಹಿತ ಆ ಕಷ್ಟಗಳನ್ನು ಬ್ಯಾರೆ, ನಮ್ಮೊಳಗಿದ್ದಂಥ ಭಾವನೆನ ಬ್ಯಾರೆ. ನಾವು ಏನು ಮಾಡ್ಬೇಕಂದ್ರೆ ಯಾವುದೇ ಆಸೆ ಇರಲಾರ್ದ ನಿರಪೇಕ್ಷ ಭಾವದಿಂದ ಆ ಸದ್ಗುರುನಾಥನ ಸೇವೆಯನ್ನು ನಿಷ್ಠೆಯಿಂದ ನಾವು ಮಾಡಬೇಕು. ಅದರಿಂದನೇ ನಮಗೇನಾಗ್ತೈತಿ ಅಂದ್ರೆ ನಿಜವಾದಂಥ ಸುಖ ಪ್ರಾಪ್ತಿ ಆಗ್ತೈತಿ. ಅದಕ್ಕೆ ಈ ಶ್ರಾವಣ ಮಾಸದೊಳಗೆ ಅನುಕೂಲ ಆದಂಗೆ ಮಹಾತ್ಮರ ಬಗ್ಗೆ ಸ್ವಲ್ಪ ತಿಳ್ಕೋತ ಹೋಗಿ ಶ್ರಾವಣ ಮಾಸವನ್ನು ನಾವೇನು ಮಾಡೋಣ ಅಂತಂದ್ರೆ ಸಾರ್ಥಕಪಡಿಸ್ಕೊಳ್ಳೋಣ. ಶ್ರವಣದಿಂದ ಉಂಟಾದಂಥ ಈ ಶ್ರಾವಣವನ್ನು ನಾವೆಲ್ಲರೂ ಸಹಿತ ಮಹಾತ್ಮರ ಚಿಂತನೆಯನ್ನು ಕೇಳಿ ಮುಕ್ತರಾಗೋಣ. ಒಂದು ಸಾರಿ ಗದಗಿನ ಶಿವಾನಂದ ಅಪ್ಪನವರು ಬಹಳ ಆನಂದದಿಂದ ಶಾಸ್ತ್ರವನ್ನು ಬೋಧಿಸಕತ್ತಿದ್ರು. ಅದ ಸಮಯದೊಳಗೆ ಒಬ್ಬ ಶ್ರೇಷ್ಠ ಭಕ್ತ ಬಹಳ ಸೇವಾ ಮಾಡಿದ್ದು ಶಿವಾನಂದ ಪೋಳದು. ಶಿವಾನಂದ ಪೋಳು ಆ ಶಿಷ್ಯನಿಗೆ ಕೇಳ್ತಾರ, ನಿನಗೆ ಏನು ಬೇಕಪ್ಪ ವರ ಅಂತ ಹೇಳ್ಕಾರ. ಆವಾಗ ಶಿವಾನಂದ ಪೋಳಿಗೆ ಆ ಶಿಷ್ಯ ಕೇಳ್ತಾನೆ ಏನಂದ್ರೆ, ನನ್ನ ಜೀವ ಇರುವವರೆಗಿನೂ ಸಹಿತ ನಿನ್ನ ಅಮೃತವಾಣಿಯನ್ನು ಕೇಳುವಂಥ ಭಾಗ್ಯವನ್ನು ಕೊಡು ಅಂತ ಹೇಳ್ಕಾರ ಕೇಳಿದನ. ಹಂಗೆ ಗುರುವಿನ ಚರಿತ್ರವನ್ನು, ದೇವರ ಮಹಿಮೆಯನ್ನು ಕೇಳೋದೈತಲ್ಲ, ಇದು ಬಹಳ ಪೂರ್ವಜನ್ಮದ ಪುಣ್ಯದ ಫಲ. ನನ್ನ ಗುರುಗಳಾದಂಥ ಹಠಯೋಗಿ ನಿಂದರಿಕಿ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ನನಗೆ ಬಹಳ ಚಂದ ಹೇಳ್ತಿದ್ರು ಸದ್ಗುರುವಿನ ಮಹಿಮೆಯನ್ನು. ಅದನ್ನು ಕೇಳಿ ಕೇಳಿ ನಾನು ಆನಂದಪಟ್ಟೆ. ಆ ಆನಂದವನ್ನು ನಾವೆಲ್ಲರೂ ಪಡೆಯೋಣ. ಸಿದ್ಧಾರೂಢಪ್ಪಂದು ನಮ್ಮ ನಮ್ಮ ಆರಾಧ್ಯ ಗುರುಗಳದು ಕೃಪಾ ಆಶೀರ್ವಾದ ಸದಾಕಾಲ ನಮ್ಮ ಮೇಲಿರಲಿ. ಶ್ರಾವಣ ಮಾಸದ 1ನೇ ದಿವಸ ಪವಿತ್ರವಾದಂಥ ಈ ಸೋಮವಾರ ನಮ್ಮೆಲ್ಲರಿಗೂ ಶುಭವನ್ನು ಕೊಡಲಿ ಅಂಥೇಳಿ ಸದ್ಗುರುನಾಥನಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.